ನಮ್ಮನ್ನ ಅಷ್ಟೇ ಜನ ತಾತ್ಕಾರ ನಮ್ಮನ್ನ ತಾಸ್ಕಾರ ಮಾಡೋರೆ ಜನ.
ಹಾಂ.
ನಮ್ಮನ್ನ ಅಷ್ಟೇ ತಾಸ್ಕಾರ ಮಾಡೋರೆ. ನೀವು ಗೊತ್ತಿಲ್ಲ ನೀವು. ನಮ್ಮನ್ನ ಅಷ್ಟೇ ತಾಸ್ಕಾರ ಮಾಡೋರೆ. ಅದಕ್ಕೆ ನೀನು ಬೆಳಕು ಮಾಡಿದ್ರೆ ಆಯ್ತಾ? ಅದಕ್ಕೆ ಬೆಳಕು ಮಾಡು.
ಆಯಿತು.
ನಿನ್ನ ಅಷ್ಟೇ ತಾಸ್ಕಾರ ಮಾಡೋರು ನಮ್ಮ ಜನ ನಮ್ಮನ್ನ ಹಿಂದೆ ಹಿಂದೆ ಕಾಲದಾಗ. ಆವಾಗ ನಾವು ಬಡವರು, ಶುದ್ಧ ಬಡವರು.
ಹಾಂ. ಹಾಂ.
ತಾಸ್ಕಾರ ಇಟ್ಟಿಲ್ಲ.
ಹಾಂ.
ಬೇಕಾದಷ್ಟು ನಮ್ಮ ತಾಸ್ಕಾರ ಮಾಡಿದ್ರು.
ಅಂದರೆ ಯಾವ ಥರ?
ಬಡವ ಏನು ಕಾತಾರೆ ಅವ್ರೆ ತಾತಾರೆ ಬಡವ ಅಂತ ತಾಸ್ಕಾರ ತಾಸ್ಕಾರ ಆಗಿದ್ರು.
ಹಾಂ ಹಾಂ.
ನಮ್ಗೆ ಏನು ಏನಕ್ಕೂ ನಾವು ತಾಳಿಕೆನೇ ಇರಲಿಲ್ಲ ಅವಾಗ.
ಹಾಂ ಹಾಂ ಹಾಂ.
ನಮ್ಮಪ್ಪ ಮದ್ದೊಡಿಯ ನಮ್ಮಪ್ಪ.
ಹಾಂ.
ನಮ್ಮ ಅಪ್ಪನು ತೆಗಿನೇ ಒದ್ದೊಡಿಯನು.
ಹಾಂ ಹಾಂ.
ಅಲ್ಲ ಆಸ್ತಿ ಇತ್ತು.
ಹಾಂ ಹಾಂ.
ತೆಗಿನೇ ಒದ್ದು ಹೊಡೆದು ಮದ್ದು ಜೀವನ ಮಾಡ್ತಾಯಿದ್ವಿ.
ಹಾಂ ಹಾಂ ಹಾಂ.
ನಮ್ಮ ಸಾಕದ.
ಹಾಂ.
ಆಮೇಲೆ ಏನಪ್ಪ ಮಾಡಿದ್ವಿ, ದೇವ್ರು ಒಳ್ಳೇದು ಮಾಡ್ದ. ನಾವು ನಮ್ಮ ತಾಯಿ ತಂದೆ ಒಳ್ಳೇದು ಮಾಡಿದ್ರು.
ಹಾಂ.
ನಮ್ಮನ್ನು ಬೆಳಕಾಯಿತು. ನಮ್ಮ ನಮ್ಮ ಕುಟುಂಬನೇ ಚೆಂದಾಗಾಯಿತು.
ಹಾಂ.
ನಮ್ಮನ್ನ ಅಷ್ಟೇ ಜನ ತಾತ್ಕಾರ ನಮ್ಮನ್ನ ತಾಸ್ಕಾರ ಮಾಡೋರೆ ಜನ. ನಮ್ಮನ್ನ ಅಷ್ಟೇ ತಾಸ್ಕಾರ ಮಾಡೋರೆ. ನೀವು ಗೊತ್ತಿಲ್ಲ ನೀವು. ನಮ್ಮನ್ನ ಅಷ್ಟೇ ತಾಸ್ಕಾರ ಮಾಡೋರೆ. ಅದಕ್ಕೆ ನೀನು ಬೆಳಕು ಮಾಡಿದ್ರೆ ಆಯ್ತಾ? ಅದಕ್ಕೆ ಬೆಳಕು ಮಾಡು.
ಆಯಿತು.
ನಿನ್ನ ಅಷ್ಟೇ ತಾಸ್ಕಾರ ಮಾಡೋರು ನಮ್ಮ ಜನ ನಮ್ಮನ್ನ ಹಿಂದೆ ಹಿಂದೆ ಕಾಲದಾಗ. ಆವಾಗ ನಾವು ಬಡವರು, ಶುದ್ಧ ಬಡವರು.
ಹಾಂ. ಹಾಂ.
ತಾಸ್ಕಾರ ಇಟ್ಟಿಲ್ಲ.
ಹಾಂ.
ಬೇಕಾದಷ್ಟು ನಮ್ಮ ತಾಸ್ಕಾರ ಮಾಡಿದ್ರು.
ಅಂದರೆ ಯಾವ ಥರ?
ಬಡವ ಏನು ಕಾತಾರೆ ಅವ್ರೆ ತಾತಾರೆ ಬಡವ ಅಂತ ತಾಸ್ಕಾರ ತಾಸ್ಕಾರ ಆಗಿದ್ರು.
ಹಾಂ ಹಾಂ.
ನಮ್ಗೆ ಏನು ಏನಕ್ಕೂ ನಾವು ತಾಳಿಕೆನೇ ಇರಲಿಲ್ಲ ಅವಾಗ.
ಹಾಂ ಹಾಂ ಹಾಂ.
ನಮ್ಮಪ್ಪ ಮದ್ದೊಡಿಯ ನಮ್ಮಪ್ಪ.
ಹಾಂ.
ನಮ್ಮ ಅಪ್ಪನು ತೆಗಿನೇ ಒದ್ದೊಡಿಯನು.
ಹಾಂ ಹಾಂ.
ಅಲ್ಲ ಆಸ್ತಿ ಇತ್ತು.
ಹಾಂ ಹಾಂ.
ತೆಗಿನೇ ಒದ್ದು ಹೊಡೆದು ಮದ್ದು ಜೀವನ ಮಾಡ್ತಾಯಿದ್ವಿ.
ಹಾಂ ಹಾಂ ಹಾಂ.
ನಮ್ಮ ಸಾಕದ.
ಹಾಂ.
ಆಮೇಲೆ ಏನಪ್ಪ ಮಾಡಿದ್ವಿ, ದೇವ್ರು ಒಳ್ಳೇದು ಮಾಡ್ದ. ನಾವು ನಮ್ಮ ತಾಯಿ ತಂದೆ ಒಳ್ಳೇದು ಮಾಡಿದ್ರು.
ಹಾಂ.
ನಮ್ಮನ್ನು ಬೆಳಕಾಯಿತು. ನಮ್ಮ ನಮ್ಮ ಕುಟುಂಬನೇ ಚೆಂದಾಗಾಯಿತು.
ಹಾಂ.